ನಮಸ್ಕಾರ, Vartha Bharati ಯ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ಸೋಮವಾರ ನಾವೊಂದು ಚರ್ಚೆ ಮಾಡಿದ್ವಿ. ಅದು ಯಲಹಂಕ ಬಳಿಯ ಕೋಗಿಲು ಬಳಿಯಲ್ಲಿ ಸುಮಾರು 200 ಮನೆಗಳನ್ನ ಯಾವುದೇ ನೋಟಿಸ್ ಇಲ್ಲದೆ ತಕ್ಷಣ, ಅಂದ್ರೆ ಬೆಳಗ್ಗೆ ಕೊರೆಯುವ ಚಳಿಯಲ್ಲಿ ಬಂದು ಅವರನ್ನ ಮನೆಯಿಂದ ಹೊರಗಡೆ ಹಾಕಿ ಅವರ ವಸ್ತುಗಳನ್ನ, ಅಗತ್ಯ ವಸ್ತುಗಳನ್ನ, ಮಕ್ಕಳ ಪುಸ್ತಕ ಇರ್ಬೋದು, ಯಾವುದನ್ನು ತೆಗೆದು ಬಿಡದೆ ಅವರನ್ನ ಬುಲ್ಡೋಸರ್ ಹರಿಸಿ ಮನೆಗಳನ್ನ ನೆಲಸಮ ಮಾಡಲಾಗಿತ್ತು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಈ ಕೆಲಸವನ್ನ ಮಾಡಿತ್ತು. ಅಕ್ರಮವಾಗಿ ಮನೆಯನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪ ಅಲ್ಲಿ ಕೇಳಿ ಬಂದಿತ್ತು. ಆದ್ರೆ ಹೆಚ್ಚು ಚರ್ಚೆ ಆಗ್ಲಿಲ್ಲ ಈ ವಿಚಾರ. ಅಯ್ಯೋ, ಯಾರೋ ಬಡವರಿದ್ದಾರೆ, ಅವರನ್ನ ಹೊರಗೆ ಹಾಕಾಯ್ತು ಅಂತೂ ಒಂದು ಜಾಗವನ್ನ ಒತ್ತುವರಿ ತೆರವು ಮಾಡಾಯ್ತು ಅನ್ನೋ ಒಂದು ಅಭಿಪ್ರಾಯದಲ್ಲೇ ಎಲ್ರೂ ಇದ್ರು. ಆದ್ರೆ ಈ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಅನ್ನ ಕೊಟ್ಟಿದ್ದು ಅಲ್ಲಿನ ಹೋರಾಟಗಾರರು ಮತ್ತು ಅದಕ್ಕಿಂತ ಹೆಚ್ಚಾಗಿ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಆ ಬೇರೆ ಬೇರೆ ರಾಜಕೀಯ ಕಾರಣಗಳಿಗಾಗಿ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಕೋಗಿಲು ಬಳಿಯಲ್ಲಿ ನೆಲಸಮ ಮಾಡಿದ್ದ ಮನೆ ಮತ್ತು ಅಲ್ಲಿ ಬೀದಿ ಪಾಲಾದ ಜನರ ಬಗ್ಗೆ ಮಾತಾಡಿ ಕಾಂಗ್ರೆಸ್ ಪಕ್ಷವನ್ನ ದೂಷಣೆ ಮಾಡಿದ್ರು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಉತ್ತರ ಪ್ರದೇಶದಲ್ಲಿ ಆದಿತ್ಯನಾಥ್ ಅವರ ಸರ್ಕಾರದ ಬುಲ್ಡೋಸರ್ ಕ್ರಮದ ಬಗ್ಗೆ ಮಾತಾಡ್ತಾರೆ, ಕರ್ನಾಟಕದಲ್ಲಿ ಆಗಿರೋ ಬುಲ್ಡೋಸರ್ ಕ್ರಮದ ಬಗ್ಗೆ ಮಾತನಾಡುವುದಿಲ್ಲ ಅಂತ. ಇದು ನೇರವಾಗಿ ಅಲ್ಲಿನ ಮೂಲದವರಾದ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕದ ಕೆಪಿಸಿಸಿಯ ಸಾರಿ ಎಐಸಿಸಿ ಕಾರ್ಯದರ್ಶಿ ವೇಣುಗೋಪಾಲ್ ಅವರನ್ನು ಕೂಡ ಟ್ಯಾಗ್ ಮಾಡಲಾಗಿತ್ತು. ಅಂತಂದ್ರೆ ವೇಣುಗೋಪಾಲ್ ಕೇರಳ ರಾಜ್ಯದಿಂದಾನೇ ಬರೋರು, ಮುಂದಿನ ವರ್ಷ ವಿಧಾನಸಭೆ ಚುನಾವಣೆ ಇದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತಕ್ಷಣಕ್ಕೆ ಎಚ್ಚೆತ್ಕೊಳ್ತು. ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿದ್ರು, ಇದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ತೀವ್ರ ಕಳವಳಕಾರಿಯಾಗಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭರವಸೆ ಕೊಟ್ಟಿದ್ದಾರೆ ಸಮಸ್ಯೆಯನ್ನ ಬಗೆಹರಿಸೋದು ಅಂತ. ಅಲ್ಲಿ ತನಕ ಅದ್ರ ಬಗ್ಗೆ ಒಂದು ಚಕಾರವನ್ನು ಎತ್ತದ ಮತ್ತು ದುಡಿಯುವ ಜನರ ವೇದಿಕೆ ಆ ಭಾಗದ ಶಾಸಕ ಕೃಷ್ಣ ಬೈರೇಗೌಡರನ್ನ ಭೇಟಿಯಾಗೋದಕ್ಕೆ ಹೋದಾಗ ಭೇಟಿನೂ ಕೂಡ ಮೊದಲಿಗೆ ಆಗಿರ್ಲಿಲ್ಲ, ಆ ನಂತರ ಭೇಟಿಯಾದ್ರು. ಆ ನಂತರ ಬದಲಾಗಿದ್ದು ಎಲ್ಲವೂ ಚಿತ್ರಣ ಬೇರೆನೆ ಆಗೋಯ್ತು. ಜಮೀರ್ ಅಹಮದ್ ಖಾನ್ ಭೇಟಿಯಾದ್ರು, ಇವತ್ತು DK Shivakumar ಭೇಟಿಯಾಗಿದ್ದಾರೆ, ಸಭೆ ಮೇಲೆ ಸಭೆಯನ್ನ ಮುಖ್ಯಮಂತ್ರಿಗಳು ನಡೆಸಿದ್ದಾರೆ, ಪರಿಹಾರ ಮತ್ತು ಪುನರ್ವಸತಿಯ ಭರವಸೆಯನ್ನ ಕೊಟ್ಟಿದ್ದಾರೆ. 11.2 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅರ್ಹರಿಗೆ 7 ಕಿಲೋಮೀಟರ್ ಒಳಗಡೆ ಮನೆ ಕಲ್ಪಿಸ್ತೀವಿ ಅಂತ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಇಷ್ಟು ಬದಲಾವಣೆ ಆಗ್ಬೇಕು ಅಂತಂದ್ರೆ ಒಂದು ರಾಜ್ಯದ ಮುಖ್ಯಮಂತ್ರಿ ಮಾತನಾಡ್ಬೇಕು ಮತ್ತೆ ಇದರ ಹಿಂದೆ ಒಂದು ರಾಜಕೀಯ ಇರ್ಬೇಕು. ಇದರ ಹಿಂದೆ ನಿಜವಾಗಿಯೂ ಬಡವರ ಪರವಾದ ಏನಾದ್ರೂ ಆ ಒಂದ್ ಕನ್ಸಿದ್ಯಾ ಅಥವಾ ಅವ್ರ ಬಗ್ಗೆ ಏನಾದ್ರೂ ಒಂದ್ ಸಹಾನುಭೂತಿ ಇದೆಯಾ ಅಂತ ನೋಡಿದ್ರೆ ಅದೇನು ಕಾಣೋದಿಲ್ಲ. ಹೈಕಮಾಂಡ್ ನಾಯಕರನ್ನ ಮೆಚ್ಚಿಸ್ಬೇಕು, ಕೇರಳ ಚುನಾವಣೆಯನ್ನ ಗಮನದಲ್ಲಿಟ್ಕೊಳ್ಬೇಕು. ಇಷ್ಟು ಈಗಾಗಿರುವ ಬೆಳವಣಿಗೆ. ಈ ಬೆಳವಣಿಗೆ ಹಿನ್ನೆಲೆಯಲ್ಲಿ ನಾವು ಚರ್ಚೆ ನಡೆಸ್ತಾ ಇದೀವಿ. ಅಂತಂದ್ರೆ ಬಡವರು ಮತ್ತು ನಿರ್ಗತಿಕರು, ದೀನ ದಲಿತರು, ದುರ್ಬಲರು ಅಂತಂದ್ರೆ ಅಲ್ಲೇನೋ ಒಂದು ರಾಜಕೀಯ ಅಜೆಂಡಾ ಇದ್ರೆ ಮಾತ್ರನೇ ಎಲ್ಲಾ ನಾಯಕರು ಬರ್ತಾರ? ಈ ಪ್ರಶ್ನೆ ಬಹಳ ಮುಖ್ಯ ಆಗುತ್ತೆ. ಈ ಬಗ್ಗೆ ನಾವಿವತ್ತು ಚರ್ಚೆ ಮಾಡ್ತಿದೀವಿ. ನಮ್ ಜೊತೆಗೆ ಸದ್ಯಕ್ಕೆ ಇಲ್ಲಿನ ದುಡಿಯುವ ಜನರ ವೇದಿಕೆ ಮತ್ತು ಈ ಹೋರಾಟದಲ್ಲಿ ನಿರಂತರವಾಗಿ ಭಾಗಿಯಾದಂತ ಮನೋಹರ್ ಯಲವರ್ತಿ ಅವರು ನಮ್ಮನ್ನ ಸೇರ್ಕೊಳ್ತಾ ಇದ್ದಾರೆ. ನಮಸ್ಕಾರ ಮನೋಹರ್ ಅವರೇ.
ನಮಸ್ಕಾರ.
ಈಗ ಸ್ವಲ್ಪ ಬದಲಾವಣೆ ಆಗಿದೆ. ಅಂದ್ರೆ ಮನೆ ತೆರವು ಮಾಡಿದ್ರಲ್ಲ ಕಳೆದ ಶನಿವಾರ, ಕಳೆದ ಸೋಮವಾರದ ಹಿಂದಿನ ದಿನ, ಅಲ್ಲಿ ತನಕನೂ ಕೂಡ ಯಾರು ಮಾತಾಡಿರ್ಲಿಲ್ಲ. 20ನೇ ತಾರೀಕು ಘಟನೆ ಆದ ಸಂದರ್ಭದಲ್ಲೂ ಯಾರು ಮಾತಾಡಿಲ್ಲ. ಅಂದ್ರೆ ನೀವು ಮಾತ್ರ, ನೀವು ಮತ್ತು ಇತರ ಸಂಘ ಸಂಸ್ಥೆಗಳು ಅವರಿಗೆ ಆಹಾರ ಇರ್ಬೋದು, ಬೇರೆ ಬೇರೆ ಅಗತ್ಯ ವಸ್ತುಗಳನ್ನ, ಮಕ್ಕಳಿಗೆ ಸ್ವೆಟರ್, ವೃದ್ಧರಿಗೆ ಮೆಡಿಸಿನ್, ಈ ತರದೆಲ್ಲವನ್ನ ವ್ಯವಸ್ಥೆ ಮಾಡಿದ್ರಿ. ಆದ್ರೆ ಒಂದು ಹೇಳಿಕೆ, ಒಂದು ರಾಜ್ಯದ ಇಂಟರ್ಫಿಯರೆನ್ಸ್ ಸಂಪೂರ್ಣವಾಗಿ ಚಿತ್ರಣವನ್ನೇ ಬದಲಾಯಿಸಿದೆ. ಈಗ ಪರಿಸ್ಥಿತಿ ಹೇಗಿದೆ ಮತ್ತು ಬದಲಾದ ಸನ್ನಿವೇಶವನ್ನ ತಾವು ಹೇಗ್ ನೋಡ್ತೀರಿ, ತಮ್ಮ ಪ್ರತಿಕ್ರಿಯೆ ಏನು? ಒಂದ್ ನಿಮಿಷ. ಅದಕ್ಕಿಂತ ಮುಂಚೆ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಡಾಕ್ಟರ್ ಬಸವರಾಜ್ ಇಟ್ನಾಳ್ ಅವರು ನಮ್ಮನ್ನ ಸೇರ್ಕೊಂಡಿದ್ದಾರೆ. ಇಟ್ನಾಳ್ ಅವರೇ ನಮಸ್ತೆ, ಸ್ವಾಗತ.
ನಮಸ್ಕಾರ.
ಮಾತನಾಡಿ ಮನೋಹರ್ ಅವರೇ.
ಹಾ, ಈಗ ಒಂದೇನಂದ್ರೆ ತುಂಬಾನೇ ಸುಳ್ಳು ಸುದ್ದಿಗಳು ಹರಡ್ತಾ ಇತ್ತು ಮೊದಲು. 500 ಮನೆ ಡೆಮಾಲಿಷ್ ಆಗಿದಾವೆ, 1000 ಆಗಿದಾವೆ, ಬೇರೆ ಬೇರೆ ಅಂತ. ಓಕೆ, ಧ್ವಂಸ ಆಗಿರೋದು ನಿಜ. ಆದ್ರೆ ಕೆಲವು ಸ್ವಯಂ ಸೇವಕರು, ವಾಲಂಟಿಯರ್ಸ್ ಏನ್ ಸರ್ವೆ ಮಾಡಿದ್ದಾರೆ ಒಂದು 4-5 ವರ್ಷ, ನಾಲ್ಕೈದು ದಿವಸದ ಹಿಂದೆ, ಅದರಲ್ಲಿ ಕ್ಲಿಯರ್ ಆಗಿ ಮಾಹಿತಿ ನಮ್ಗೆ ಏನ್ ಬಂದಿದೆ ಅಂದ್ರೆ 167 ಮನೆಗಳು ಧ್ವಂಸ ಆಗಿದ್ದಾವೆ ಅಂತ ಮಾಹಿತಿ ಬಂದಿದೆ. ಅದರಲ್ಲಿ ಮುಸ್ಲಿಮರು ಇದ್ದಾರೆ, ಜಾಸ್ತಿ ಮುಸ್ಲಿಮರು ಇದ್ದಾರೆ, ಹಿಂದೂಗಳು ಇದ್ದಾರೆ, ಒಂದು ಕುಟುಂಬ ಕ್ರಿಶ್ಚಿಯನ್ಸ್ ಇದ್ದಾರೆ. ಹಿಂದೂಗಳು ಆಲ್ಮೋಸ್ಟ್ ಒಂದು 20% ಇದ್ದಾರೆ. ಈ ವಿಷಯ ನಿರಂತರವಾಗಿ ಇದು ಹೊರಗೆ ಬರ್ತಾ ಇಲ್ಲ. ಮುಸ್ಲಿಂ ಮುಸ್ಲಿಂ ಅಂತ ಬರ್ತಿದೆ. ಅದರಲ್ಲಿ ಹಿಂದೂಗಳು ಯಾರಿದ್ದಾರೋ ಕೆಲವು ಹೆಸರುಗಳು ಹೇಳ್ತಾರೆ, ಗಂಗಮ್ಮ, ಪುಟ್ಟರಂಗಮ್ಮ, ಲಕ್ಷ್ಮೀಬಾಯಿ, ಸರೋಜಮ್ಮ, ಸುಧಾ, ಮಧು, ಗೋವಿಂದ ಸ್ವಾಮಿ. ಇವರಲ್ಲಿ ಬಹುತೇಕ ಕನ್ನಡಿಗರೇ ಇದ್ದಾರೆ. ಈ ವಿಷಯ ಹೊರಗೆ ಬರ್ತಿಲ್ಲ. ಇನ್ನೊಂದೇನಂದ್ರೆ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಬಾಂಗ್ಲಾದೇಶಿಯರ ಒಂದು ವಿಷಯ ಬರ್ತದೆ. ನನಗ್ ಗೊತ್ತಾಗಿ ಒಬ್ಬರೂ ಅಲ್ಲಿ ಬೆಂಗಾಲಿ ಮಾತಾಡೋರು ಇಲ್ಲ. ಬಾಂಗ್ಲಾದೇಶ್ ಬಿಡಿ, ಪಶ್ಚಿಮ ಬಂಗಾಳದವರು ಯಾರು ಇಲ್ಲ. ಕೆಲವರು ಇದ್ದಾರೆ ಉತ್ತರ ಪ್ರದೇಶ್, ಬಿಹಾರದವರು, ಬಾರಾಬಂಕಿ ಆ ಜಿಲ್ಲೆಯಿಂದ, ಬೇರೆ ಜಾಗಗಳಿಂದ. ಆದರೆ ಇಲ್ಲಿ ಯಾರೂನು ಬಾಂಗ್ಲಾದೇಶಿಯವರು ಇಲ್ಲ. ಓಕೆ, ಅದನ್ನು ಸುಳ್ಳು ಸುದ್ದಿ ಆಗಿದೆ. ಓಕೆ, ಒಂದು ನಿನ್ನೆಯಿಂದ ಒಂದು ಸ್ವಲ್ಪ ಹೋಪ್ ಆಗ್ತಾ ಇದೆ. ಯಾಕಂದ್ರೆ ನಿನ್ನೆ ಸಂಜೆ 6 ಗಂಟೆಯಿಂದ ಆಲ್ಮೋಸ್ಟ್ 10 ಗಂಟೆ ತನಕ Rajiv Gandhi housing corporation MD ಅವರು ಇದ್ದರು, ಮ್ಯಾನೇಜಿಂಗ್ ಡೈರೆಕ್ಟರು, ಮತ್ತು ನಾವು ಇದ್ವಿ. ಆಲ್ಮೋಸ್ಟ್ ಒಂದು 4 ಗಂಟೆ ಒಂದು ಸರ್ವೆ ನಡೀತು. ಇವತ್ತು ಎಲ್ಲಾ ಮನೆಗಳದ್ದು ಸರ್ವೆ ಮುಗಿಸಿದ್ದಾರೆ ಸರ್ಕಾರದವರು. ಪ್ಲಸ್ ಈಗ ಕ್ಯಾಬಿನೆಟ್ ಮೀಟಿಂಗ್ ಆದ ನಂತರ ಏನು ಸುದ್ದಿ ಬಂದಿದೆಯೋ ಅದನ್ನು ಸ್ವಲ್ಪ ನಮಗೆ ಹೋಪ್ ಅಂತ ಅನಿಸ್ತದೆ. ಆದ್ರೆ ಮನೆಗಳು ಬರೋ ತನಕ ನನಗೆ ನಂಬಿಕೆ ಇಲ್ಲ. ಯಾಕೆಂದ್ರೆ
ಓಕೆ, ಅದು ಬೇರೆನೇ ವಿಚಾರ. ಅದ್ರ ಬಗ್ಗೆ ಚರ್ಚೆ ಮಾಡೋಣ ಮನೋಹರ್ ಅವರೇ. ಆದ್ರೆ ಅದಕ್ಕಿಂತ ಮುಂಚೆ ತಮ್ಮ ಸ್ವಯಂ ಸೇವಕರು ಎಲ್ಲ ಹೋಗಿ ಲೆಕ್ಕ ಹಾಕಿರೋ ಪ್ರಕಾರ 150 ಮನೆಗಳು ಅಂತಂದ್ರೆ ಒಂದು ಕುಟುಂಬದಲ್ಲಿ ನಾಲ್ಕು ಜನ ಅಂತ ಅಂದ್ಕೊಂಡ್ರು ಕೂಡ ಸುಮಾರು 600 ಜನ 700 ಜನ ಬೀದಿಗೆ ಬಿದ್ದ ಪರಿಸ್ಥಿತಿನೇ ಇರುತ್ತೆ.
ಸರಿ.
ಇಲ್ಲಿ ಎರಡು ಪ್ರಮುಖ, ಒಂದು ಸರ್ಕಾರ ಏನ್ ಹೇಳ್ತಿದೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಕೂಡ ಅದು ಅಕ್ರಮವಾಗಿ ಮನೆಗಳನ್ನ ಅಲ್ಲಿ ಕಟ್ಕೊಂಡಿದ್ದಾರೆ ಅವರು, ಅದು ಕಸ ವಿಲೇವಾರಿ ಮಾಡುವಂತ ಒಂದು ಜಾಗ ಅಂತ ಅದು ಅವ್ರು ಹೇಳ್ತಾ ಇದ್ದಾರೆ.
ಹೌದು.
ಇನ್ನೊಂದು, ಅಲ್ಲಿನ ಜನ ನಾವ್ 20 ವರ್ಷದಿಂದ ಇದೀವಿ ಅಂತ ಹೇಳ್ತಿದ್ದಾರೆ, ಮತ್ತೆ ನಮ್ಗೇನೋ ಹಕ್ಕುಪತ್ರ ಕೊಟ್ಟಿದ್ದಾರೆ ಆ ತರದೆಲ್ಲ ಅಲ್ಲಿನ ಜನ ಹೇಳ್ತಿದ್ದಾರೆ. ಬಟ್ ಅಧಿಕಾರಿಗಳು ಇವತ್ತು GBA ಕೂಡ ಒಂದು ಚಿತ್ರವನ್ನ ಬಿಡುಗಡೆ ಮಾಡಿದೆ. 2022ಕ್ಕಿಂತ ಮುಂಚೆ ಅಲ್ಲಿ ಮನೆಗಳಿರ್ಲಿಲ್ಲ, ಖಾಲಿ ಜಾಗ ಇತ್ತು, ಸ್ಯಾಟಲೈಟ್ ಚಿತ್ರವನ್ನು ಬಿಡುಗಡೆ ಮಾಡಿದೆ. ಇದು ನಿಜವಾದ ವಾಸ್ತವ ಏನು?
ಒಂದು ನನಗೆ ಫಕೀರ್ ಕಾಲೋನಿ ಅಂತ ಏನಿದೆ ಅದರಲ್ಲಿ 3 ಭಾಗ ಇದ್ದಾವೆ. ಒಂದು ಫಕೀರ್ ಕಾಲೋನಿ, ಇನ್ನೊಂದು ಹೊಸದಾಗಿ ಅದರ ಪಕ್ಕದಲ್ಲಿ ಜನ ಸೇರ್ಕೊಂಡಿರೋದು, ಇನ್ನೊಂದು ವಸೀಂ ಲೇಔಟ್. ಫಕೀರ್ ಕಾಲೋನಿದಲ್ಲಿ ನನಗೆ 5 ವರ್ಷದಿಂದ ನಿಕಟವಾಗಿ ಸಂಪರ್ಕ ಇದೆ. ನಾನು ಜನರನ್ನು ಭೇಟಿ ಮಾಡಿದ್ದೀನಿ, ಜನರಿಗೆ ನನ್ನ ಪರಿಚಯ ಇದ್ದಾರೆ. ಓಕೆ, ಇವರು 20 ವರ್ಷದಿಂದ ಜಾಸ್ತಿ ಸಮಯದಿಂದ ಅಲ್ಲಿ ಇದ್ದಾರೆ. ಓಕೆ, ಈಗ ಯಾರು ಬೇಕಾದರೂ ಗೂಗಲ್ ಅರ್ಥಲ್ಲಿ ಸ್ಯಾಟಲೈಟ್ ಮ್ಯಾಪ್ಸ್ ನೋಡ್ಬೋದು, ಅಲ್ಲಿ ಕ್ಲಿಯರಾಗಿ ಕಾಣಿಸುತ್ತೆ ಆ ಜನ ಇದ್ದಾರೆ ಅಂತ. ಸೊ ಇವರು ಹೊಸದಾಗಿ ಬಂದಿರೋರಲ್ಲ. ಈ 4 ವರ್ಷ 3 ವರ್ಷ ಆಯ್ತು ಅಂತ ಏನು ಹೇಳ್ತಿದ್ದಾರೋ, ಫಕೀರ್ ಕಾಲೋನಿ ವಿಷಯ ಬಂದಾಗ ಅದು ವಾಸ್ತವ ಅಲ್ಲ. ಫಕೀರ್ ಕಾಲೋನಿಯಲ್ಲಿ ಜನರಿಗೆ ವೋಟರ್ ಐಡಿಗಳಿದ್ದಾವೆ, ರೇಷನ್ ಕಾರ್ಡ್ಸ್ ಇದ್ದಾವೆ, ಅರ್ಧ ಕ್ಯಾನ್ಸಲ್ ಆಗಿದ್ದಾವೆ, ಗೃಹಲಕ್ಷ್ಮಿ ಸಿಗ್ತಿಲ್ಲ, ಅದು ಬೇರೆ ವಿಷಯ. ಆದ್ರೆ ಅವರು ಫಕೀರರು, ಅವರು ಅಲೆಮಾರಿ ಸಮುದಾಯಗಳು, ಒಂದ್ ಜಾಗದಲ್ಲಿ ಇರಲ್ಲ, ಅವರು ಓಡಾಡ್ತಾ ಇರ್ತಾರೆ. ಅದಕ್ಕಾಗಿ ಪ್ರತಿ ತಿಂಗಳು ರೇಷನ್ ತಗೊಳಕ್ ಆಗೋದಿಲ್ಲ. ತುಂಬಾ ರೇಷನ್ ಕಾರ್ಡ್ ಸಸ್ಪೆಂಡ್ ಆಗಿದ್ದಾವೆ, ಅದರಿಂದ ಅವ್ರಿಗೀಗ ಬೇರೆ ಏನು ಬೆನಿಫಿಟ್ ಸಿಗ್ತಾ ಇಲ್ಲ. ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು, ಬೇರೆ ಯಾವ್ದಾದ್ರು ಪಿಂಚಣಿ ಇರ್ಬೋದು, ಅದೆಲ್ಲಾನು ಸಮಸ್ಯೆ. ಆದ್ರೆ 7-8 ಕುಟುಂಬಗಳಿಗೆ ರೇಷನ್ ಕಾರ್ಡ್ಸ್ ಇದ್ದಾವೆ, ಎಲೆಕ್ಟ್ರಿಕಲ್ ಮೀಟರ್ಸ್ ಕೆಲವು ಜನರಿಗೆ ಇದ್ದಾವೆ, ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಇದೆಲ್ಲಾನು ಇದೆ. ಸೊ ಇದು ನಿಜ ಅಲ್ಲ. 4-5 ವರ್ಷದಲ್ಲಿ ಬಂದ
ಅಲ್ಲ, ನೀವ್ ಹೇಳ್ತಾ ಇರೋದು ಬರೀ ಫಕೀರ್ ಕಾಲೋನಿಗೆ ಸಂಬಂಧಪಟ್ಟಂತೆ, ವಸೀಂ ಕಾಲೋನಿ ಇರ್ಬೋದು ಅಥವಾ ಹೊಸದಾಗಿ ಜನ ಏನ್ ಬಂದ್ ಸೇರಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ತಮ್ಗೆ ಅಲ್ವಾ ಮನೋಹರ್ ಅವರೇ?
ವಸೀಂ ಲೇಔಟ್ ಅಲ್ಲಿನೂ 5 ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ವಿ. 5 ವರ್ಷದಿಂದ ಕೆಲವು ಮನೆಗಳು, 150 ಮನೆಗಳಿದ್ದಾವೆ, ಕೆಲವರು ಆಮೇಲೆ ಬಂದಿರ್ಬೋದು.
ಸರಿ, ಡನ್, ಮಾತನಾಡ್ತೀನಿ ನಿಮ್ ಜೊತೆಗೆ. ನಮ್ ಜೊತೆಗೆ CPM ನಾಯಕರಾಗಿರುವ ಪ್ರಕಾಶ್ ಅವರಿದ್ದಾರೆ. ನಮಸ್ಕಾರ ಪ್ರಕಾಶ್ ಅವರೇ, ಸ್ವಾಗತ.
ನಮಸ್ತೆ ನಮಸ್ತೆ.
ಮಾತನಾಡ್ತೀನಿ ನಿಮ್ ಜೊತೆಗೆ. ಇಟ್ನಾಳ್ ಅವರೇ, ಅಂದ್ರೆ ಬಡವರು, ದೀನದಲಿತರು, ಶೋಷಿತರು, ದುರ್ಬಲರ ಬಗ್ಗೆ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು, ಮಾತಾಡ್ಬೇಕು ಅಂತಂದ್ರೆ ಈ ತರದೇನೋ ಒಂದು ರಾಜಕೀಯ ಕಾರಣ ಇರಬೇಕು. 20ನೇ ತಾರೀಕು ಘಟನೆ ಆಗಿದೆ, ಇಲ್ಲಿ ತನಕ ಯಾರು ಮಾತಾಡಿಲ್ಲ. ಕೇರಳ ಮುಖ್ಯಮಂತ್ರಿ ಮಾತಾಡ್ತಾರೆ, ಇಡೀ ಸರ್ಕಾರ ಆ ಕಾಲೋನಿಗೆ ಹೋಗತ್ತೆ, ಪುನರ್ವಸತಿ ಬಗ್ಗೆ ಮಾತಾಡ್ತಾರೆ, ಮುಖ್ಯಮಂತ್ರಿಗಳು ಸಭೆ ಮೇಲೆ ಸಭೆ ಮಾಡ್ತಾರೆ ಅಂತಂದ್ರೆ ಇದನ್ನ ಹೇಗ್ ನಾವು ನೋಡ್ಬೇಕು?
ಇಲ್ಲ, ಇಲ್ಲಿ ಎರಡು ಮೂರು ಆಯಾಮಗಳಲ್ಲಿ ಇದನ್ನ ನೋಡ್ತೇನೆ ನಾನು. ಕೇವಲ ಇದೊಂದು ಈ ತರದ ಬಡ ಜನರ ಒಂದು ಆಶ್ರಯದ ಪ್ರಶ್ನೆಯಾಗಿ ಅಥವಾ ವಲಸಿಗರ ಆಶ್ರಯದ ಪ್ರಶ್ನೆಯಾಗಿ ಇತ್ಯಾದಿಯಲ್ಲಿ ಬೇರೆ ಅದನ್ನು ಹಾಗೇನೂ ನೋಡ್ಬೋದು. That's also one of the perspectives on the issue. ಆದ್ರೆ ಮುಖ್ಯವಾಗಿ ಈಗ ಕೊನೆಗೆ what is the total picture that I am getting, bigger picture ಏನ್ ಬರ್ತಾ ಇದೆ, ಒಂದು ಎನ್ಕ್ರೋಚ್ಮೆಂಟ್, ಅಕ್ರಮವಾಗಿ ಕಾನೂನು ಪ್ರಕಾರ ಆನ್ ರೆಕಾರ್ಡ್ ಅಕ್ರಮವಾಗಿ ಕಟ್ಟಿದ ಮನೆಗಳನ್ನ ತೆರವುಗೊಳಿಸೋದಕ್ಕೆ GB ಆಗ್ಲಿ, BBMP ಆಗ್ಲಿ, BDA ಆಗ್ಲಿ ಇವರಿಗೆ ಅಧಿಕಾರ ಇದೆ. ನೋಟಿಸ್ ಕೊಡದೇನ ತೆರವು ಮಾಡಬಹುದು ಎನ್ಕ್ರೋಚ್ಮೆಂಟ್ಗೆ. ಡಿವಿಯೇಷನ್ ಇದ್ರೆ ಮತ್ತೊಂದ್ರೆ ನೋಟಿಸ್ ಕೊಡಬೇಕು. ಎನ್ಕ್ರೋಚ್ಮೆಂಟ್ಗೆ it is encroachment public spaces. Encroachment of public spaces can be cleared without giving a notice. ಆ ಅಧಿಕಾರ ಅವ್ರಿಗಿದೆ. ಆಯ್ತು, ಅದನ್ನ ಅವರು ಸರಿಯಾಗಿ ಮಾಡಿಲ್ಲ ಅಂತ ಅನ್ಕೊಂಡ್ಬಿಡೋಣ ನಾವು. But Kogilu layout is in Bangalore, Bangalore is in Karnataka, it's not in Kerala. Kogilu layout ಕೇರಳದಲ್ಲಿ ಇಲ್ಲ. ಹಾಗಿರುವಾಗ ಇಲ್ಲಿನ ಸ್ಥಳೀಯ ಅಧಿಕಾರಿಗಳು, ಇಲ್ಲಿ ಸ್ಥಳೀಯ ಒಂದು ವ್ಯವಸ್ಥೆ ಇದೆಯಲ್ಲ, ಆ ಪ್ರಕಾರ ನಾವು ನಡ್ಕೋಬೇಕಾಗ್ತದೆ. ಹಾಗೇನೆ ಒಬ್ಬ ಮುಖ್ಯಮಂತ್ರಿ ಅವರು ಎಷ್ಟೇ ಉದಾತ್ತ ಭಾವನೆಗಳಿರ್ಲಿ, ಈ ತರದ ಒಂದು ರೆಗ್ಯುಲರ್ ರುಟೀನ್ ಲೀಗಲ್ ಎನ್ಫೋರ್ಸ್ಮೆಂಟ್ ಇದು ಕೇರಳದಲ್ಲೂ ಆಗ್ತದೆ, ಕೊಚ್ಚಿನಲ್ಲೂ ಆಗ್ತದೆ, ಮುಂಬೈಯಲ್ಲೂ ಆಗ್ತದೆ, ಡೆಲ್ಲಿನಲ್ಲೂ ಆಗ್ತದೆ. ಅಂತ ವಿಶೇಷವಾದಂತ ಎಲ್ಲ ಯಾವ ಬುಲ್ಡೋಸರ್ ಇದಕ್ಕೆ ಕಂಪೇರ್ ಮಾಡಿದ್ರಲ್ಲ, ಉತ್ತರ ಪ್ರದೇಶದ ಬುಲ್ಡೋಸರ್, ಉತ್ತರ ಪ್ರದೇಶದ ಬುಲ್ಡೋಸರ್ ಕೆಲಸ ಮಾಡೋರು ಹಿನ್ನೆಲೆನೇ ಬೇರೆ, ಅದಕ್ಕೆ ತಗೊಂಡು ಕಂಪೇರ್ ಮಾಡಿ ಆ ರೀತಿಯ ಒಂದು ದೊಡ್ಡ ಒಂದು ಹೈಪ್ ಮಾಡೋದಿದೆಯಲ್ಲ, that is really bad politics and it is just pure politics. ಹಾಗೆ ಪಿನರಾಯಿ ವಿಜಯನ್ಗೆ ಈ ಒಂದು ಬಡ ಜನರ ಏನೋ ಪುನರ್ವಸತಿ ಆಗ್ಲಿ, ಬಡ ಜನರಿಗೆ ಆಶ್ರಯ ಕಲ್ಪಿಸೋ ವಿಚಾರನಿದ್ರೆ ಇಡೀ ಭಾರತದ ಪ್ರತಿಯೊಂದು ನಗರದಲ್ಲೂ ಕೂಡ ನಿರಾಶ್ರಿತರಿದ್ದಾರೆ.
ಕರೆಕ್ಟ್.
ಯಾಕೆ ಮಾತಾಡೋದಿಲ್ಲ? ಇಲ್ಲೇ ಬೆಂಗಳೂರಲ್ಲಿ ಅನೇಕ ಸರ್ತಿ ಈ BDA encroachment clearance is a very routine and regular process.
ಸರಿ ಸರಿ
ಎಲ್ಲವನ್ನು ಬಿಟ್ಟು ಇದನ್ನ ಯಾಕೆ ಅಲ್ಲಿ ನಮ್ಮ ಕೋಗಿಲೆ ಲೇಔಟ್ ಕೇರಳ ಶಾಸಕರು ಯಾಕೆ ಬರ್ಬೇಕು ಅಲ್ಲಿ?
ಸರಿ
This really giving a very very wrong picture.
ಸರಿ ಸರಿ. ಅಲ್ಲ, ಇಲ್ಲಿ ಎರಡು ವಿಚಾರ ಇದೆ ಇಟ್ನಾಳ್ ಅವರೇ. ಒಂದು, ಕೇರಳ ಸರ್ಕಾರ ರಾಜಕೀಯ ಕಾರಣಗಳಿಗಾಗಿ ಪ್ರತಿಕ್ರಿಯಿಸಿದ್ರೆ ಅದರಲ್ಲಿ ಯಾವುದೇ ಅನುಮಾನಗಳು ಉಳಿದಿಲ್ಲ. ಆದ್ರೆ ಕರ್ನಾಟಕ ಸರ್ಕಾರ ತನ್ನ ನಿಲುವಿನಿಂದ ಹಿಂದೆ ಸರಿದು ವೇಣುಗೋಪಾಲ್ ಹೇಳಿದ್ರು ಅನ್ನೋ ಕಾರಣಕ್ಕಾಗಿ ಬೇರೆ ತೀರ್ಮಾನವನ್ನ ತಗೋತಿರೋದು ಇನ್ನೊಂದಷ್ಟು ಚರ್ಚೆಗೆ ಗ್ರಾಸ ಆಗಿದೆ. ಅದನ್ನ ಮಾತಾಡ್ತೀನಿ ನಿಮ್ ಜೊತೆಗೆ. ಪ್ರಕಾಶ್ ಅವರೇ, ಕೇರಳದ ಎಡಪಕ್ಷ LDF ನ ಪಿನರಾಯಿ ವಿಜಯನ್ ಅವರು ಯಾವಾಗ ಮಾತಾಡಿದ್ರು ಮತ್ತು ಸಂಸದರು ಯಾವಾಗ ಬಂದು ಇಲ್ಲಿಂದ ಒಂದ್ ಲೈವ್ ಮಾಡಿದ್ರು, ಪರಿಸ್ಥಿತಿ ಬದಲಾಯಿತು. ಅಲ್ಲಿ ಇತ್ತೀಚೆಗೆ ನಡೆದಿರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ LDF ಆಗಿರುವ ತೀವ್ರ ಹಿನ್ನಡೆ ಮತ್ತು UDF, Congress ನೇತೃತ್ವದ UDF ಆಗಿರುವ ಗೆಲುವಿನ ಹಿನ್ನೆಲೆಯಲ್ಲಿ ಇದನ್ನ ಪ್ಯೂರ್ ರಾಜಕೀಯವಾಗಿ ನೋಡ್ತಿದ್ದಾರೆ ಅನ್ನೋದು ನಮ್ಗೆಲ್ರಿಗೂ ಕೇಳಿ ಬರ್ತಿರೋ ಅಂಶ ಮತ್ತೆ ಅದೇ ಚರ್ಚೆ ನಡೀತಾ ಇದೆ. ಅಂದ್ರೆ ಕರ್ನಾಟಕದಲ್ಲಿ ನಿಜವಾಗಿಯೂ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರೋ ಜಾಗವನ್ನ ತೆರವು ಮಾಡಿದ್ರೆ ಅದರ ಬಗ್ಗೆ ಒಂದು ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಅಂತ ಅಂದ್ರೆ ಏನ್ ಅರ್ಥ, ಯಾವ ರೀತಿಯ ರಾಜಕೀಯ ಅಂತ ಇದನ್ನ ಹೇಗ್ ನೋಡ್ತೀರಿ ತಾವು, ತಮ್ಮ ಪ್ರತಿಕ್ರಿಯೆ?
ನಮಸ್ಕಾರ. ಮೊದಲನೇದಾಗಿ ಈ ರೀತಿ ಬಡವರ ವಾಸ ಮಾಡುವಂತ ಜಾಗಗಳನ್ನೇ ಗುರುತಿಸಿ ಈ ರೀತಿ ಬುಲ್ಡೋಸ್ ಮಾಡುವಂತ ಕೆಲಸ ಇದೆಯಲ್ಲ, ಇದು ಮೊದಲನೇದಾಗಿ ಖಂಡನಾರ್ಹವಾದಂತ ವಿಚಾರ. ಯಾರೇ ಮಾಡಿದ್ರು ಅದನ್ನು ಖಂಡಿಸ್ಬೇಕು. ನಾವು CPM ಪಕ್ಷವಾಗಿ ಇಲ್ಲಿ ಕರ್ನಾಟಕ ರಾಜ್ಯ ಸಮಿತಿ ಮತ್ತು ಬೆಂಗಳೂರಿನ ನಮ್ಮ CPM ನ ಸಮಿತಿಗಳು ತೀವ್ರವಾಗಿ ಖಂಡಿಸಿದ್ದಾವೆ. ಮತ್ತು ಅಲ್ಲಿ ಯಾರು ನಿರ್ವಸತಿಗರಾಗಿದ್ದಾರೆ ಅವರ ಪರವಾಗಿ ಅವ್ರ ಜೊತೆಯಲ್ಲಿ ನಿಂತು ಅಲ್ಲಿ ಸ್ಥಳೀಯವಾಗಿ ಆ ಜನರ ಜೊತೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಸಂಘಟನೆಗಳು, ಸಂಘಗಳು, ವ್ಯಕ್ತಿಗಳೇನಿದ್ದಾರೆ ಅವ್ರ ಜೊತೆಯಲ್ಲಿ ನಾವು ಕೈ ಜೋಡಿಸಿ ಈ ನಿರ್ವಸತಿಗರಾಗಿರ್ತಕ್ಕಂಥ ಜನರ ಪರವಾಗಿ ಕೆಲಸ ಮಾಡಬೇಕು, ಅವರಿಗೆ ವಸತಿಗಳನ್ನು ಕಲ್ಪಿಸ್ಕೊಡ್ಬೇಕು ಮತ್ತು ಅವರ ಜೀವನೋಪಾಯಗಳು ನಷ್ಟ ಆಗಿದ್ದಾವೆ ಅದನ್ನ ಅವರಿಗೆ ಒದಗಿಸ್ಬೇಕು ಅನ್ನುವಂಥ ಬೇಡಿಕೆ ಇದೆ. ಅದರ ಪರವಾಗಿ ನಾವು ಕೂಡ ಕೆಲಸ ಮಾಡ್ತಿದ್ದೇವೆ. ಇದು ಒಂದಂಶ. ಎರಡನೇದು, ಈ ರುಟೀನ್ ವರ್ಕ್ ಅಂತ ಹೇಳಿ ಹೇಳ್ತಿದ್ದಾರೆ, ಈ ರೀತಿ ಅಕ್ರಮ ಸ್ಲಮ್ಗಳನ್ನ ತೆಗೆಯುವಂಥದ್ದು ರುಟೀನ್ ವರ್ಕ್ ಅಂತ ಹೇಳಿ, ಇದೊಂದು ಕೆಲವರಿಗೆ ಅಭ್ಯಾಸ ಆಗ್ಬಿಟ್ಟಿದೆ ಹಿಂಗ್ ಮಾತಾಡುವಂಥದ್ದು. ಈಗ ಬೆಂಗಳೂರು ಒಳಗಡೆಯಲ್ಲಿ AT Ramaswamy ವರದಿ, ಸರ್ಕಾರಿ ಭೂಮಿಯನ್ನ ಕಬಳಿಸಿರ್ತಕ್ಕಂಥ ಒಂದು ಸಮೀಕ್ಷೆ ಏನ್ ಮಾಡಿದ್ರು, ಅವ್ರ ನೇತೃತ್ವದಲ್ಲಿ ಒಂದು ಸದನ ಸಮಿತಿ ಮಾಡಿ ವರದಿ ಕೊಟ್ಟಿದ್ದಾರೆ. ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಮಾತ್ರನೇ 35,000 ಎಕರೆ ಸರ್ಕಾರಿ ಭೂಮಿಯನ್ನ ಕಬಳಿಸಿದ್ದಾರೆ. ಇದನ್ನು ಕಬಳಿಸಿರುವಂತದ್ರಲ್ಲಿ ಬಹುತೇಕ ಜನ ಶ್ರೀಮಂತರು, ರಾಜಕಾರಣಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಂಥವ್ರು ಈ ತರದವರೇ ಕಬಳಿಸಿದ್ದಾರೆ. ಬಡವರು ಇವತ್ತು ಸರ್ಕಾರಿ ಭೂಮಿಯಲ್ಲಿ ಬದುಕ್ಲಿಕ್ಕಾಗಿ ಒಂದು ಸಣ್ಣ ನಿವೇಶನ ಕಟ್ಕೊಂಡ್ರೆ ಅದು ಅಕ್ರಮ ಅಂತ ಹೇಳಿ ಬುಲ್ಡೋಸ್ ಮಾಡ್ತಾರಲ್ಲ, ಯಾವ ಶ್ರೀಮಂತರ ಜಮೀನನ್ನ ಬುಲ್ಡೋಸ್ ಮಾಡಿದೆ ಈ ಸರ್ಕಾರ ಅಥವಾ ಹಿಂದಿನ ಸರ್ಕಾರ, ಯಾವ ಸರ್ಕಾರಗಳಾದ್ರೂ ಯಾರು ಮಾಡಿದ್ದಾರೆ ಅಂತ ಹೇಳಿ ಯಾರಾದ್ರೂ ಹೇಳಿ ನೋಡೋಣ. ಶ್ರೀಮಂತರ ಜಮೀನುಗಳನ್ನ ಮುಟ್ಟೋದಕ್ಕೆ ತಾಕತ್ತಿಲ್ಲ. ಶ್ರೀಮಂತರು ಮಾಡಿರುವಂತಹ ಭೂ ಕಬಳಿಕೆಯನ್ನ, ಅಕ್ರಮ ಲೇಔಟ್ಗಳನ್ನ, ಅಕ್ರಮ ಬಿಲ್ಡಿಂಗ್ಗಳನ್ನ ಮುಟ್ಟೋಕ್ ತಾಕತ್ತಿದೆ ಸರ್ಕಾರಗಳಿಗೆ. ಬಡವರು ಕೇಳೋದಕ್ಕೆ ವಾಯ್ಸಿಲ್ಲ ಅಂತಂದ್ರೆ ಅವ್ರನ್ನ 30 ವರ್ಷ 35 ವರ್ಷ ವಾಸ ಮಾಡ್ತಿದಾರಲ್ಲಿ. ಒಂದ್ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕಲ್ವಾ? ಇಷ್ಟ ದಿವಸ ಸುಮ್ಮನೆ ಇದ್ದು ಇದಕ್ಕಿದ್ದಕ್ಕೆ ಬಂದು ನಾವು ಬುಲ್ಡೋಸ್ ಮಾಡ್ತೀವಿ, ಒಂದ್ ಮಾಹಿತಿ ಇಲ್ಲ, ಅವ್ರಿಗೊಂದ್ ನೋಟಿಸ್ ಕೊಟ್ಟಿಲ್ಲ, ಅವ್ರಿಗೆ ಚರ್ಚೆ ಮಾಡಿಲ್ಲ, ಇನ್ ಪುನರ್ವಸತಿ ಕಲ್ಪಿಸ್ತೀವಿ ಅಂತ ಹೇಳಿ ಹೇಳಿಲ್ಲ. ಸರ್ಕಾರದ ಜವಾಬ್ದಾರಿ ಅಲ್ವಾ ಇವೆಲ್ಲ ಮಾಡುವಂಥದ್ದು? ಇಂಥ ಸಂದರ್ಭಗಳಲ್ಲಿ ಸಹಜವಾಗಿನೇ ಬಡವರ ಪರವಾಗಿ, ವಸತಿಹೀನರ ಪರವಾಗಿ ಕೆಲಸ ಮಾಡೋದು, ಧ್ವನಿ ಎತ್ತೋದು CPM ಪಕ್ಷದ ನಿಲುವುದು. ಅದು ಬರೀ ಕರ್ನಾಟಕದಲ್ಲೋ ಬೆಂಗಳೂರಲ್ಲಿ ನಡೆದಾಗ ಮಾತ್ರ ಪಿಣರಾಯಿ ವಿಜಯನ್ ಮಾತಾಡಿದ್ದಾರೆ, ಕೇರಳದ ಎಂಪಿಗಳು ಬಂದು ಭಾಗವಹಿಸಿದ್ದಾರೆ ಅನ್ನುವಂಥದ್ದನ್ನ ಹಂಗ್ ಬಿಂಬಿಸಬೇಕಾಗಿಲ್ಲ. ನಮ್ಮ ದೇಶದಲ್ಲಿ ಎಲ್ಲಿ ನಡೆದಾಗ್ಲೂ ಕೂಡ ಆ ರೀತಿ ಮಾತಾಡಿದ್ದಾರೆ ಮತ್ತು ಅಲ್ಲಿಗೆ ಎಂಪಿಗಳ ತಂಡ ಹೋಗಿದೆ, ಮಾತಾಡಿದ್ದಾರೆ, ಭಾಗವಹಿಸಿದ್ದಾರೆ. ಇವತ್ತು ಇತ್ತೀಚೆಗೆ ಛತ್ತೀಸ್ಗಢದಲ್ಲಿ ಆ ಕ್ರಿಶ್ಚಿಯನ್ ಇವುಗಳ ಮೇಲೆ ನಡೆದಂತ ದಾಳಿಗಳ ಸಂದರ್ಭದ ಒಳಗಡೆಯಲ್ಲಿ ನಮ್ಮ CPM ನ ಎಡಪಕ್ಷಗಳ ಸಂಸದರಲ್ಲಿ ಹೋಗಿದ್ದಾರೆ, ಭೇಟಿ ಮಾಡಿದ್ದಾರೆ. ಸ್ಥಳೀಯವಾಗಿರ್ತಕ್ಕಂಥ CPM ನಮ್ಮ ಕಮಿಟಿಗಳಿದಾವೆ, ಅವ್ರ ಜೊತೆ ಸೇರ್ಕೊಂಡು ನ್ಯಾಯಕ್ಕಾಗಿ ಒತ್ತಾಯ ಮಾಡಿದ್ದಾರೆ, ಹೋರಾಟಗಳು ಮಾಡಿದ್ದಾರೆ. ಒಂದು ಪಕ್ಷವಾಗಿ, ಒಂದು ರಾಷ್ಟ್ರೀಯ ಪಕ್ಷವಾಗಿ CPM ಪಕ್ಷ ಇಡೀ ಭಾರತ ದೇಶದಲ್ಲಿ ಎಲ್ಲೇ ಇಂಥ ಅನ್ಯಾಯಗಳು ಜರುಗಿದಾಗ ಅದಕ್ಕೆ ಧ್ವನಿ ಎತ್ತುವಂಥದ್ದು ತಪ್ಪೇನಿಲ್ಲ.
ಅದು ಸಹಜವಾಗಿ ನಡೆಯುತ್ತೆ. ಅದರಿಂದಾಗಿ ಅದರಲ್ಲಿ ದೊಡ್ಡ ಸಮಸ್ಯೆಗಳೇನು ಹುಡುಕ್ಬೇಕಾಗಿಲ್ಲ. ಸಮಸ್ಯೆ ಹುಡುಕ್ಬೇಕಾಗಿರುವಂತದ್ದು ಬಡವರು 25, 30, 35 ವರ್ಷಗಳ ಕಾಲ ಅಲ್ಲಿ ವಾಸ ಮಾಡ್ತಿದ್ದಾರೆ. ಇದೇ ರಾಜಕೀಯ ಪಕ್ಷಗಳು ಅವ್ರನ್ನ ಓಟಿನ ಕಾರಣಕ್ಕಾಗಿ ಅವ್ರನ್ನ ಬೆಂಬಲವನ್ನ ತಗೊಂಡು ಅಲ್ಲಿ ಅವ್ರನ್ನ ಬೆಂಬಲ ಪಡ್ಕೊಂಡಿದ್ದಂತ ಜನ ಇವತ್ತು ಇದ್ದಕ್ಕಿದ್ದಂಗೆ ಅವರ ಏನು ಅಕ್ರಮ ಇವರಾಗ್ಬಿಡ್ತಾರ ಸರ್ಕಾರಕ್ಕೆ? ಇದು ಪ್ರಶ್ನೆ ಇರುವಂತದ್ದು. ಇಷ್ಟ ದಿವಸ ಅಕ್ರಮ ಆಗಿರ್ಲಿಲ್ವಾ ಅವರು? 30 ವರ್ಷ ಹೆಂಗಿದ್ರು ಅವ್ರು ಹಂಗಿದ್ರೆ ಅಲ್ಲಿ? ಅವಾಗ ಕಣ್ಣಿಗೆ ಕಂಡಿಲ್ವಾ ಇವ್ರಿಗೆ? ಸರ್ಕಾರದ ಪ್ರಶ್ನೆ ಇರೋದು ನಿಜ, ವೇಸ್ಟ್ ಮ್ಯಾನೇಜ್ಮೆಂಟ್ ನ ಪ್ರಶ್ನೆ ಮಾತಾಡ್ತಾ ಇದ್ದಾರೆ ಸರ್ಕಾರದವರು. ನಿಜಕ್ಕೂ ಅವ್ರಿಗೆ ಹಂಗೆ ಮಾಡ್ಬೇಕು ಅಂತ ಇದ್ರೆ ಅದೇ ಸೂಕ್ತವಾದ ಸ್ಥಳ ಅಂತೇಳಿ ಅವ್ರು ತೀರ್ಮಾನ ಮಾಡಿದ್ದಿದ್ದೆ ಆದ್ರೆ ಆ ಜನರ ಜೊತೆ ಮಾತಾಡ್ಬೇಕಲ್ವಾ, ಪರ್ಯಾಯ ವ್ಯವಸ್ಥೆ ಕಲ್ಪಿಸ್ಬೇಕಲ್ವಾ?
ಪ್ರಕಾಶ್
ಈ ಎಲ್ಲ ಪ್ರಶ್ನೆಗಳಿದಾವೆ. ಈಗ ಕೇರಳದ ನಮ್ಮ CPM ನ ಮುಖಂಡರು ಮಾತಾಡಿದ ಮೇಲೆ ಸರ್ಕಾರ ಆಕ್ಟ್ ಮಾಡ್ತಾ ಇದೆ ಅಂತಂದ್ರೆ ಈಗ ಅದ್ರ ಅರ್ಥ ಏನಾಗಿದ್ರೆ, ಸಾಮಾನ್ಯ ಜನ ಧ್ವನಿ ಇಲ್ಲದೆ ಇರುವಂತವ್ರು ಇದ್ರೆ ಅವ್ರ ಸಮಸ್ಯೆ ಬಗೆಹರಿಯೋದೇ ಇಲ್ಲ, ಸರ್ಕಾರ ಗಮನ ಹರಿಸೋದಿಲ್ಲ ಅಂತ ಅರ್ಥನಾ?
ಪ್ರಶ್ನೆ
ಅದು ಕಾಣುತ್ತಲ್ಲ ಇದ್ರಲ್ಲಿ.
ಅಲ್ಲ,
ಅದರಿಂದಾಗಿ ರಾಜಕೀಯ ಉದ್ದೇಶಗಳಿಗಾಗಿ ಅನ್ನುವಂಥದ್ದನ್ನ ಅದಕ್ಕೆ ಆರೋಪಿಸಬೇಕಾಗಿಲ್ಲ.
ಒಂದೇ.
CPM ಪಕ್ಷ ಒಂದು ರಾಷ್ಟ್ರೀಯ ಪಕ್ಷವಾಗಿ ಸಹಜವಾಗಿನೇನೆ ನಮ್ಮ ಪಕ್ಷವು ಈ ಹೋರಾಟದಲ್ಲಿ ಇನ್ವಾಲ್ವ್ ಆಗಿದೆ ಸ್ಥಳೀಯವಾಗಿ. ಅದಕ್ಕೆ ಬೆಂಬಲಾರ್ಥವಾಗಿ ನಮ್ಮ ಪಕ್ಷದ ಮುಖಂಡರು, ಅಖಿಲ ಭಾರತ ಮುಖಂಡರು, ಸಂಸದರು, ಯಾರು ಜನಪ್ರತಿನಿಧಿಗಳಿದ್ದಾರೆ ಧ್ವನಿ ಎತ್ತಿದ್ದಾರೆ ಅಷ್ಟೇ.